ತಡವಾಗಿ ಬಂದಿದೆ ಕ್ಷಮಿಸಿ ನಾನು ಇವತ್ತು ನವೀನ್ ಶಂಕರ್ ಅವ್ರ ಸಿನಿಮಾ ಅಷ್ಟೇ ಅಂತ ಬರ್ತಾನೆ ನಾನು ನನ್ನ ಮಂಗಳೂರಿಗೆ ಹೋಗ್ಬೇಕಾಗಿತ್ತು ಶಿವಮೊಗ್ಗ ಹೋಗ್ಬೇಕಾಗಿತ್ತು ಸುಮಾರ್ಟ್ ಕಾರ್ಯಕ್ರಮಗಳಿತ್ತು ನನಗೆ ಈ ಸಿನಿಮಾದ ಟೈಟ್ಲನ್ನು ಅವರು ಒಂದು ಕೆಲವು ದಿನಗಳ ಮುಂಚೆ ನಾವು ಒಂದು ಕಡೆ ಸೇರಿದ್ವಿ ಸ್ಪೆಂಡ್ ಟೂ ಡೇಸ್ ಆಗ ಹೇಳಿದರು ನನಗೆ ಆಗ ಮನಸ್ಸಲ್ಲಿ ಉಳಿದಿದ್ದೇನೆಂದರೆ ಈ ಅನ್ನು ನಾವು ಕೇಳಿ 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 ಬೆಳೆದವರು ನಮ್ಮ ಮನೆಯಲ್ಲಿ ಚಪ್ಪಲಿ ಹಾಕೊಂಡು ಆಚೆ ಸ್ಲೀಪರ್ ಹಾಕೊಂಡು ಆಚೆ ಹೋದರೆ ಬೇರೆ ಹಾಕೊಂಡು ನೋಡಿದವರು ಏನಂತಾರೆ ಈ ನೋಡಿದವರು ಏನಂತಾರೆ ಅಂತ ಹೇಳೋ ಒಂದು ಫ್ರೇಸ್ ಇದೆಯಲ್ಲ ಇದು ಇಂಡಿಯನ್ ಮಿಡ್ಲ್ ಕ್ಲಾಸನ್ನು ಒಂದು ಚೌಕಟ್ಟಲ್ಲಿ ಇಳಿಸಿರುವಂಥ ಪ್ಲೇಸ್ ಅಂದರೆ ಪ್ರತಿಯೊಬ್ಬರು ಕೂಡ ಅಂದರೆ ನಾವು ನಮಗೋಸ್ಕರ ಬದುಕ್ತಿದ್ದೀವೋ ಇನ್ಯಾರಿಗೋಸ್ಕರ ಬರ್ತಿದ್ದೀವೋ ಅಂದರೆ ಹೇಗೆ ನಮ್ಮ ಸಂಪ್ರದಾಯಗಳು ಅಥವಾ ಈ ಸೋಕಾಡ್ ಶ್ರೀಮಂತ ಸಮಾಜದ ಕೆಲವು ನಡಾವಳಿಗಳು ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದೇವೆ ಅಂದರೆ ನಾವು ನೋಡಿದವರು ಏನಂತಾರೆ ಅಂತ ನನ್ನ ಹೆಣ್ಣುಮಕ್ಕಳ ಡ್ರೆಸ್ ಇರ್ಬೋದು ಗಂಡು ಮಕ್ಕಳ ನಡತೆ ಇರ್ಬೋದು ಗಂಡು ಮಕ್ಕಳು ಪಡೆಯುವಂಥ ಮಾರ್ಕ್ಸ್ ಇರ್ಬೋದು ಇದೆಲ್ಲ ಈ ನೋಡಿದವರು ಏನಂತಾರೆ ಅಂತ ಹೇಳುವ ಒಂದು ಫ್ರೇಸ್ನ ಒಳಗೆ ನಿಂತುಬಿಟ್ಟಿದೆ ಇದಕ್ಕೆ ಹೆದರಿಕೊಂಡು ನಾವು ಬದುಕ್ತಾ ಇದ್ದೀವಿ ಅಂತ ಬಟ್ ಅದು ಕಳೆದ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಹೊರಟೋಗಿದೆ ಅದು ಬಹಳ ದೊಡ್ಡ ಬದಲಾವಣೆ ಏನಂದ್ರೆ ಯಾರು ಏನಾದರೂ ಹೇಳಿ ನನ್ನ ಲೈಫ್ ನಂಗೆ ನಾನು ಬದುಕ್ತಿದ್ದೇವೆ ಅದಕ್ಕೆ ನಾ ಕೊಟ್ಟಿದ್ದು ಯಾವುದಂದರೆ ಒಂದು ಟೆಕ್ನಾಲಜಿ ಅಂದರೆ ಈ ಟೆಕ್ನಾಲಜಿ ಬಂದ ಮೇಲೆ ನಾವು ಸಿಟಿ ಮತ್ತು ಹಳ್ಳಿಯಲ್ಲಿ ಇರುವ ಹುಡುಗ ಸಮಾನವಾಗಿ ಏನನ್ನ ಎಜುಕೇಷನ್ ಪಡಿಬೋದು ಅಥವಾ ಟೆಕ್ನಾಲಜಿಯಲ್ಲಿ ಎಕ್ಸ್ಪರ್ಟ್ ಆಗ್ಬೋದು ಅಂತ ಹೇಳೋದು ಬಂತು ಬಟ್ ಇಂಥ ಕಥೆಗಳನ್ನು ನನಗೆ ನೋಡಿದಾಗ ಅನ್ಸೋದು ಏನಂದರೆ ಈ ಕಥೆ ಈ ಟ್ರೈಲರ್ ನೋಡಿದಾಗ ನನ್ನ ಮನಸ್ಸಲ್ಲಿ ಒಂದು ಕತೆ ಹುಟ್ಟುತ್ತೆ ಕಲಿಯಪ್ಪನ ಹೇಳುವ ಅವ್ರ ಅವರ ಕತೆ ಬೇರೆ ಇರ್ಬೋದು ಬಟ್ ಇಷ್ಟು ನೋಡಿದಾಗ ನಮ್ಮ ಮನಸ್ಸಲ್ಲಿ ಒಂದು ಕತೆ ಹುಟ್ಟುತ್ತಲ್ಲ ಈ ಕಥೆಯಲ್ಲಿ ನನ್ನ ಹಳ್ಳಿ ಇದೆ ನನ್ನ ಬಾಲ್ಯ ಇದೆ ನನ್ನ ತಾರುಣ್ಯ ಇದೆ ನನ್ನ ಕಾಲೇಜಸ್ ಇದೆ ನಾನು ಸಿಟಿಗೆ ಬಂದು ಪಟ್ಟಂಥ ಮಾಡಿದೆ ನಾನು ಇಲ್ಲಿ ಬಂದಾಗ ಒಂದು ಕೆಲಸ ಮಾಡ್ತಿದ್ದೆ ನಾನೂರು ರೂಪಾಯಿ ಸಂಗ್ರಹಕ್ಕೆ ಮುನ್ನೂರು ರೂಪಾಯಿ ಬಾಡಿಗೆ ಇತ್ತು ಸೊ ಆ ದಿನಗಳು ಆ ದಿನಗಳಲ್ಲಿ ನಾವು ನಗರಕ್ಕೆ ಪ್ರವೇಶ ಪಡೀಲಿಕ್ಕೆ ಪಟ್ಟಂಥ ಕಷ್ಟಗಳು ಇದೆಲ್ಲ ಕಣ್ಮುಂದೆ ಬರುವಂಥ ನಾನು ನಿನ್ನೆ ಒಬ್ರು ಯೂಟ್ಯೂಬರ್ ಬಂದಿದ್ದರು ಸರ್ ಡಿಸ್ಕಸ್ ಮಾಡೋಣ ಅಂತ ಏನು ಡಿಸ್ಕಸ್ ಮಾಡೋಣ ಅಂತ ಚಿತ್ರರಂಗದ ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಇನ್ನು ಇವತ್ತು ಏನಾಗಿದೆ ಅಂದರೆ ದ ಬಿಗ್ ಪ್ಯಾಷನ್ ಅಥವಾ ಯೂಟ್ಯೂಬಲ್ಲಿ ಯಾವ್ದು ಚೆನ್ನಾಗಿ ನೋಡುತ್ತೆ ಅಂದರೆ ಚಿತ್ರರಂಗದ ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಸರ್ ಬನ್ನಿ ಒಂದು ಸಿನಿಮಾ ನೋಡೋಣ ಕೂತ್ಕೊಂಡು ಅದೇನಲ್ಲ ಇಲ್ಲ ವಿಲ್ ಡಿಸ್ಕಸ್ ಬರ್ತೀನಿ ಚಿತ್ರರಂಗವ್ರು ಉದ್ಧಾರ ಮಾಡೋದು ಹೇಗೆ ಅಂದ್ರೆ ಅಂದರೆ ಅವ್ರಿಗೆ ಚಿತ್ರರಂಗ ಬಗ್ಗೆ ಸಂಬಂಧನೇ ಇರೋಲ್ಲ ನನಗೆ ಯೂಟ್ಯೂಬ್ ಫಸ್ಟ್ ಚಿತ್ರರಂಗದ ಶತ್ರುಘ್ನೇ ಅವನು ಸೊ ಅವನು ಚಿತ್ರರಂಗದ ಸಮಸ್ಯೆಗಳು ಏನು ಹೇಳಿ ಡಿಸ್ಕಸ್ ಮಾಡಿದ್ದು ಹೇಗಾಗಿದೆ ಅಂದರೆ ಇವತ್ತು ಎಲ್ಲ ಹೊರಗೆ ನಿಂತವರು ಚಿತ್ರರಂಗವನ್ನು ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ಮಾತಾಡ್ತಿರ್ತಾರೆ ಚಿತ್ರರಂಗದ ಒಳಗೆ ಇರೋರು ಕಷ್ಟ ಪಡ್ತಾ ಇರ್ತಾರೆ ಇದು ಎಲ್ಲ ಫೀಲ್ಡಲ್ಲಿ ಆಗ್ತಿದೆ ಆಚೆ ನಿಂತವರು ಜರ್ನಲಿಸಮನ್ನು ಹೇಗೆ ಇಂಪ್ರೂವ್ ಮಾಡಬೇಕು ಜರ್ನಲಿಸ್ಟ್ಗಳು ಹೇಗೆ ಅಂತ ಡಿಫೈನ್ ಮಾಡ್ತಿರ್ತಾರೆ ಇಲ್ಲಿದ್ದವರು ಇಲ್ಲಿ ಓದಾಡ್ತಾ ಇರ್ತಾರೆ ಸೊ ಇದನ್ನು ಬಿಟ್ಟು ಆಚೆ ಬಂದು ನಿಜವಾಗಲೂ ನೋಡಿದವರು ಏನಂತಾರೆ ಅಂತ ಹೇಳುವ ಒಂದು ಟ್ರೈಲರ್ ನೋಡಿದಾಗ ನಮಗೆ ಏನಕ್ಕೆ ಹಾಕೊಂಡು ಬರಬೇಕಂದ್ರೆ ಈ ಸಿನಿಮಾದಲ್ಲಿ ಒಂದು ಕೊನೆಯ ಅಲ್ಲಿ ನವೀನ್ ಶಂಕರ್ ಅವರ ಒಂದು ಅವತಾರ ನೋಡಿದಾಗ ನನಗೆ ಅನಿಸ್ತು ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ಅಂದರೆ ಎಷ್ಟು ರೂಪಾಂತರಗಳನ್ನು ಪಡೆದಿರ್ಬೋದು ಅದಕ್ಕೆ ಎಷ್ಟು ದಿನಕ್ಕೆ ಆಗಿರ್ಬೋದು ಅಥವಾ ಈ ಕಥೆಯನ್ನು ಕನ್ವಿನ್ಸ್ ಮಾಡಲಿಕ್ಕೆ ಡೈರೆಕ್ಟರ್ ಅವರಿಗೆ ಎಷ್ಟು ಕಷ್ಟಪಟ್ಟಿರ್ಬೋದು ಅಂದರೆ ಒಂದು ಪ್ರಾಡಕ್ಟ್ ಆಗುವಾಗ ಬಹುಶಃ ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಹಂಸಲೇಖ ಒಂದು ಪದ ಬಳಸ್ತಾ ಇದ್ದರು ಪ್ರೊಡ್ಯೂಸರ್ಸ್ ಅಂತ ಅಂದರೆ ಯಾರಿಗೆಲ್ಲ ರಿಂಗ್ ರೋಡ್ ಪಕ್ಕದಲ್ಲಿ ಮನೆ ಇರುತ್ತೆ ಅಲ್ಲಿ ಒಂದು ಸೈಟ್ ಮಾಡೋದು ಒಂದು ಸಿನಿಮಾ ಮಾಡೋದು ಆಮೇಲೆ ಎಲ್ಲ ಬೆರಳಿಗೂ ರಿಂಗ್ಗಳು ಹಾಕೊಂಡಿರೋದು ಈ ರಿಂಗ್ ರೋಡ್ ಪ್ರೊಡ್ಯೂಸರ್ ಗಳಿಂದ ಹೇಗೆ ಚಿತ್ರ ಹಾಳಾಗ್ತದೆ ಅವರಿಗೆ ಬೇರೆ ಯಾವುದೂ ಇರಲ್ಲ ದೇಹ ಇನ್ವೆಸ್ಟ್ ಹೋದ್ರೆ ಹೋಯ್ತು ಹೋದ್ರೆ ಅಂದ್ರೆ ಅಂದರೆ ಅವರಿಗೆ ಏನೂ ಹೆಸರಿಲ್ಲದವನು ಪ್ರೊಡ್ಯೂಸರ್ ನಾಳೆ ಅದು ಯಾರ್ದೋ ಮನೆ ಅಂತ ಕೇಳಿದರೆ ಅದು ಯಾರ್ದೋರು ಕೃಷ್ಣಪ್ಪನ ಮನೆ ಅಂತಾರೆ ನೆಕ್ಸ್ಟ್ ಡೇ ಏನಾರು ಸರ್ ಪ್ರೊಡ್ಯೂಸರ್ ಮನೆ ಅಂತ ನಾಲ್ಕು ಆಡಲೇ ಇದ್ದರು ಈ ಒಂದು ಅವನ ಜೀವನದ ಬದಲಾವಣೆಗೋಸ್ಕರ ಒಂದು ಚಿತ್ರರಂಗಕ್ಕೆ ಬಂದು ಚಿತ್ರರಂಗವನ್ನು ಒಂದು ರೀತಿಯಲ್ಲಿ ಹಾಳು ಮಾಡಿದಂಥ ಒಂದು ದಿನಗಳಿದ್ವು ಇವತ್ತು ಬರ್ತಿರುವಂಥವ್ರು ನಮ್ಗೆ ಯಾರು ಅಂತವ್ರು ಅಲ್ಲ ಇಂಜಿನಿಯರ್ಸ್ ಅವ್ರು ಓದಿರ್ತಾರೆ ಅವರು ಬೇರೆ ಪ್ರೊಫೆಷನ್ನು ಅದನ್ನು ಬಿಟ್ಟು ಇಲ್ಲಿ ಬಂದು ಅಂದರೆ ಇವತ್ತಿನ ಟೆಕ್ನಾಲಜಿ ಬಹುಶಃ ಇವರಿಗೆ ಎಲ್ರಿಗೂ ನಮ್ಮ ಎಲ್ಲ ಪ್ರೊಫೆಷನ್ಗಿಗಳು ಇವತ್ತಿನ ಟೆಕ್ನಾಲಜಿ ನಮ್ಮನ್ನು ಡ್ರೈವ್ ಮಾಡ್ತಾ ಹೋಗುತ್ತೆ ಒಣಗಿಸ್ತಾ ಹೋಗುತ್ತೆ ಇದೆಲ್ಲ ನಮ್ಮ ಕೆಲಸ ಅನಿಸೋಕ್ಕೆ ಶುರುವಾಗುತ್ತೆ ಒಂದು ಕಲೆಯ ಜೊತೆ ಸಂಪರ್ಕ ಬೇಕು ಹಾಗಾಗಿ ಇಂಜಿನಿಯರ್ಸು ಡಾಕ್ಟರ್ಸು ಜರ್ನಲಿಸ್ಟ್ಗಳು ಎಲ್ಲ ಸೇರಿ ಒಂದು ಸಿನಿಮಾ ಮಾಡೋಣ ಒಂದು ಹಾಡು ಬರೆಯೋಣ ಒಂದು ಕಲೆಯಲ್ಲಿ ತೊಡಕಿಕೊಳ್ಳೋಣ ಅಂತ ಆ ರೀತಿ ಆ ರೀತಿಯಾಗಿ ಬಂದು ಮಾಡಿದಂಥ ಸಿನಿಮಾ ಇದೆ ನಾನು ನೋಡಿದಾಗ ಅಂದರೆ ಪ್ರತಿ ದಿನ ಪ್ರತಿ ವಾರ ಸಿನಿಮಾ ಬಿಡುಗಡೆ ಆದಾಗಲೂ ಹೊಸೊಬ್ಬರು ಬರ್ತಾ ಇರ್ತಾರೆ ಹೊಸೊಬ್ಬರು ಬಂದು ಸರ್ ಒಂದು ಟ್ರೈಲರ್ ನೋಡಿ ಅಂತಾರೆ ಆ ಟ್ರೈಲರ್ ನೋಡಿದಾಗ ಅದರಲ್ಲಿ ಅವರ ಒಂದು ಕನಸುಗಳ ದೊಡ್ಡ ಒಂದು ಸೌಧ ಕಾಣಿಸುತ್ತೆ ನನಗೆ ಅದನ್ನು ಕೋಕಿಲ್ ಅವರು ಹೇಳಿದಾಗೆ ಅಕಾಡೆಮಿ ಏನು ಮಾಡಬಹುದು ಗೊತ್ತಿಲ್ಲ ಅವರು ಅಮೆಜಾನು ನೆಟ್ಫ್ಲಿಕ್ಸು ಈ ಥರದ ಕೆಲವು ಅದೇ ಧ್ಯ ಈ ಥಿಯೇಟ್ರ್ ಸೆಟಪ್ಗಿಂತ ಅವ್ರು ಏನು ಬಹಳ ಒಳ್ಳೆಯವರಲ್ಲ ಅಂದರೆ ಅವ್ರದ್ದೇ ಅಂದ್ರೆ ಅಂದರೆ ಅವ್ರದ್ದೇ ಆದ ಲೆಕ್ಕಾಚಾರ ಇರುತ್ತೆ ಇದನ್ನು ಬಿಟ್ಟು ಒಂದು ಈ ನಮ್ಮ ಆ್ಯಪ್ ಥರ ಒಂದು ಹೇಗೆ ಆಟೋ ಡ್ರೈವರ್ಗಳು ಮಾಡ್ಕೊಂಡಿದ್ದಾರೆ ಅದೇ ತರ ಏನಾದ್ರು ಮಾಡೋಕ್ಕಾಗುತ್ತೋ ಇದನ್ನು ಹುಡುಕ್ತಾ ಇರಬೇಕು ಅಂತ ನನಗೆ ಅನಿಸುತ್ತೆ ಈ ಇವತ್ತು ರವೀನ್ ಶಂಕರ್ ಮತ್ತು ಕರಿಯಪ್ಪ ಮತ್ತು ಎಲ್ಲ ಅಪೂರ್ವಗಳು ಎಲ್ಲ ಸೇರಿ ಮಾಡಿರುವಂಥ ಈ ಸಿನಿಮಾದ ಕಥೆಯಲ್ಲಿ ನನಗೆ ಮೂರು ಪಾತ್ರಗಳು ಬಹಳ ಮುಖ್ಯವಾಗಿ ಕಾಣಿಸಿದ್ರು ಒಂದು ನಾಯಕ ಮತ್ತು ನಾಯಕಿ ಒಂದು ಇನ್ನೊಂದು ಆ ಬಾಲ್ಯದಲ್ಲಿ ಅವರನ್ನು ಅವನ ಮಾತಾಡಿಸೋಂಥ ಹುಡುಗ ಅಂದರೆ ಎರಡು ಜನ್ರೇಷನ್ ಇದೆಯಲ್ಲ ಎರಡು ಜನ್ರೇಷನ್ ಈ ಈ ಕಾಲಕ್ಕೆ ಸೇರಿದವರು ಬಟ್ ಇಬ್ಬರ ಕನಸುಗಳು ಬೇರೆ ಆಗಿತ್ತು ಇಬ್ಬರ ಹುಡುಕಾಟಗಳು ಬೇರೆ ಆಗಿತ್ತು ಆಮೇಲೆ ಮೂರನೇದು ಏನಾಗಿರುತ್ತೆ ಅಂದರೆ ಈ ಗ್ರಾಮೀಣ ಪ್ರದೇಶಗಳಿಂದ ಬಂದವರಿಗೆ ಈ ಹೊಸ ಬದುಕನ್ನು ಹೇಗೆ ಸ್ವೀಕಾರ ಅಂತ ಗೊತ್ತಿರಲ್ಲ ಏ ಏನು ಕುಡಿದು ಬಿಟ್ಟು ಓಡಾಡ್ತೀಯ ಅಂತ ಆ ಒಂದು ಮಾತು ಬಂದು ಹೋಗುತ್ತೆ ಅದು ಬಹಳ ಬ್ರೇಕಪ್ಗಳಿಗೆ ಕಾರಣ ಆಗಿತ್ತು ಬಟ್ ಅದು ಬೇಕು ಅಂತ ಆಗಿದ್ದ ಮಾತಾಡಲ್ಲ ತುಂಬ ಫ್ರಸ್ಟೇಷನ್ಗಳು ಬಂದಂಥ ಮಾತಾಗಿದೆ ಹೀಗಾಗಿ ಇವತ್ತು ಡಯಲಾಗ್ ಅಂತ ಇದೆಯಲ್ಲ ಲೈಫಲ್ಲಿ ಆಗುವಂಥ ಡಯಲಾಗ್ಗಳು ಲೈಫನ್ನು ಬಹಳ ಬಿಟ್ಟರ್ ಅಂದರೆ ಬಹಳ ಕಹಿಯಾಗಿ ಮಾಡ್ತಾರೆ ಅದನ್ನೆಲ್ಲ ನಾನು ಈ ಸಿನಿಮಾದ ಟ್ರೈಲರ್ ನೋಡಿದೆ ಬಹುಶಃ ಈ ಸಿನಿಮಾ ನೋಡಲಿಕ್ಕೆಲ್ಲ ನಿಜವಾಗ್ಲೂ ಕಾಯ್ತೀನಿ ಐ ಹ್ಯಾವ್ ಎ ಗ್ರೇಟ್ ರೆಸ್ಪೆಕ್ಟ್ ಫಾರ್ ನವೀನ್ ಶಂಕರ್ ಯಾಕಂದರೆ ಅವರ ಸಿನಿಮಾನ ನೋಡಿದ್ದೀನಿ ಅವರು ಎಷ್ಟು ಕಾಯ್ತಾರೆ ಅಂತ ನೋಡಿದ್ದೀನಿ ನನಗೆ ಜ್ಞಾಪಕ ಬರೋದು ನಾನು ಗೆಳೆಯೊಬ್ಬರು ಡೈರೆಕ್ಟರ್ ಕಂಠಿಂತ ಸಿನ ಅವರು ಇನ್ಮೇಲೆ ನಾನು ರಿಮೇಕ್ ಮಾಡಲ್ಲ ಅಂತ ಈ ವೇಟ್ ಫಾರ್ ಮೆನಿ ಇಯರ್ಸ್ ನಾನು ಮಾಡಲ್ಲ ಮೇಕು ನಾನು ಒಳ್ಳೆ ಕತೆ ಮಾಡ್ತಿದ್ದೇನೆ ಆ ರೀತಿ ಕಾಯುವಂಥವರು ಕೆಲವೇ ಜನ ಇರ್ತಾರೆ ಅಂಥವ್ರಲ್ಲಿ ನವೀನ್ ಶಂಕರ್ ಒಬ್ರು ಹೀಗಾಗಿ ಅವರು ಏನು ಕರೆದರು ಎಲ್ಲಿ ಕರೆದ್ರು ನಾನು ಭಾಳ ಪ್ರೀತಿಯಿಂದ ಬರ್ತೀನಿ ಈ ಸಿನಿಮಾ ನನಗೆ ಆ ಸಂತೋಷ ಪ್ರೀತಿ ಎಲ್ಲವನ್ನು ವಾಪಸ್ ಕೊಡುತ್ತೆ ಹೇಳಿ ನಂದಿದ್ದೀನಿ ಥ್ಯಾಂಕ್ ಯು